ಕರ್ನಾಟಕದ ರಾಜಕೀಯ ರಣರಂಗ, ಸಿದ್ದರಾಮಯ್ಯ ವರ್ಸಸ್ ಡಿಕೆಶಿ. ಸಿಎಂ ಕುರ್ಚಿಗಾಗಿ ಸಿದ್ದರಾಮಯ್ಯ ಅಂಡ್ ಡಿಕೆಶಿ ನೇರ ಮುಖಾಮುಖಿ. ಸಿದ್ದರಾಮಯ್ಯ ಸ್ಟ್ರಾಟಜಿ ವರ್ಸಸ್ ಡಿಕೆಶಿ ಶಕ್ತಿ ಪ್ರದರ್ಶನ. ಸರ್ಕಾರದೊಳಗೆ ಸರ್ಕಾರ, ಪವರ್ ಪಾಲಿಟಿಕ್ಸ್ ಕಾದಾಟ. ಸಿದ್ದರಾಮಯ್ಯ ತಾಳ್ಮೆ ರಾಜಕಾರಣ, ಡಿಕೆಶಿ ಆಕ್ರಮಣ ರಾಜಕಾರಣ. ಎಸ್, 2023ರ ಚುನಾವಣೆಯ ನಂತರ ಕರ್ನಾಟಕದ ರಾಜಕೀಯ ವಾತಾವರಣ ತೀವ್ರವಾಗಿ ಪ್ರಯೋಜನಕಾರಿ ಸ್ಥಿತಿಗೆ ಬಂದಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಇಬ್ಬರೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಘರ್ಷಣೆಯಲ್ಲಿದ್ದಾರೆ. ಈ ಗುದ್ದಾಟವು ಪಕ್ಷದೊಳಗಿನ ಸಂಘರ್ಷವಷ್ಟೇ ಅಲ್ಲ, ರಾಜ್ಯದ ಜನತೆಗೆ ನೇರ ಪರಿಣಾಮ ಬೀರುವಂತೆ ರಾಜಕೀಯ ಅಸ್ಥಿರತೆಯನ್ನ ಉಂಟು ಮಾಡಿದೆ. ಹೌದು, ಇದು ರಾಜ್ಯದ ನಾಯಕತ್ವ ಕುರ್ಚಿಗಾಗಿ ಎರಡು ನಾಯಕರು ಈಗ ಗೆದ್ದದ್ದನ್ನ ಒಪ್ಪದೆ ಹೊಸ ಹೋರಾಟದ ಹಾದಿಯ ಮೇಲೆ ಇದ್ದಾರೆ ಎಂದು ನಾವು ಈ ರಾಜಕೀಯ ಗುದ್ದಾಟದ ಎಲ್ಲ ಅಂಶಗಳ ಬಗ್ಗೆ ಪಿನ್ ಟು ಪಿನ್ ಹೇಳ್ತೀವಿ, ಕೇಳಿ. ನಮ್ಮಲ್ಲಿ ಇಬ್ಬರು ಪ್ರಭಾವಶಾಲಿ ನಾಯಕರಿದ್ದಾರೆ, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ. ಈ ಇಬ್ಬರು ನಾಯಕರು 2023ರ ಚುನಾವಣೆಯ ನಂತರ ರಾಜ್ಯ ರಾಜಕಾರಣದ ಮೈದಾನದಲ್ಲಿ ಬದಲಾವಣೆ ಕಾಣಿಸುತ್ತಿದೆ. ಸಿದ್ದರಾಮಯ್ಯ ತಮ್ಮ ತತ್ವಾನುಸಾರ ರಾಜ್ಯದ ಅಭಿವೃದ್ಧಿ ಪ್ರಯೋಜನಗಳನ್ನು ಮುಂದುವರಿಸಲು ಉತ್ಸುಕರಾಗಿದ್ದಾರೆ. ಆದರೆ ಡಿಕೆಶಿ ಅವರು ಪಕ್ಷದಲ್ಲಿ ನಾಯಕತ್ವಕ್ಕಾಗಿ ಒತ್ತಡವನ್ನು ತೋರಿಸುತ್ತಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಈಗ ಹುಟ್ಟಿಕೊಂಡಿದೆ. ಇತ್ತೀಚಿನ ಘಟನೆಯು ಪಕ್ಷದೊಳಗಿನ ಉದ್ವಿಗ್ನತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಡಿಕೆಶಿ ತಮ್ಮ ಅನುಯಾಯಿಗಳೊಂದಿಗೆ ಮುನ್ನಡೆಯುವ ಸಿದ್ಧಾಂತವನ್ನ ತೋರಿಸುತ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಪಕ್ಷದ ಕೆಲವು ಹಿರಿಯ ಮುಖಂಡರು ಸಹ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಾಜಕೀಯ ಸುತ್ತುತ್ತಿರುವ ಈ ಸಂಘರ್ಷವನ್ನ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ನಾಯಕರ ಯುದ್ಧ ಎಂದು ಹೇಳಬಹುದಾಗಿದೆ. ಈ ಇಬ್ಬರು ನಾಯಕರ ಈ ರಾಜಕೀಯ ಗುದ್ದಾಟದ ನೇರ ಪರಿಣಾಮ ರಾಜ್ಯದ ಆಡಳಿತದಲ್ಲಿ ಕಾಣಿಸಿಕೊಳ್ಳುತ್ತದೆ. ಪ್ರಯೋಜನಗಳು ತಡವಾಗುತ್ತಿವೆ. ಚುನಾವಣೆ ಪೂರ್ವ ಭಯ ಮತ್ತು ಸಾರ್ವಜನಿಕ ಸೇವೆಗಳ ಮೇಲೆ ಪ್ರಭಾವ ಬೀರುತ್ತಿದೆ. ಎಸ್, ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಸಂಘರ್ಷದ ಪ್ರಭಾವ ಸ್ಪಷ್ಟವಾಗಿದೆ. ಜನತೆ ಎರಡು ನಾಯಕರ ನಡುವೆ ಆಯ್ಕೆ ಮಾಡುವ ಸಂಕಷ್ಟದಲ್ಲಿ ತೊಡಗಿದ್ದಾರೆ. ರಾಜಕೀಯ ಸಮೀಕ್ಷೆಗಳು ತೋರಿಸುತ್ತಿವೆ, ಸಿದ್ದರಾಮಯ್ಯ ಅವರಿಗೆ ಶಕ್ತಿಶಾಲಿ ಬೆಂಬಲವಿದೆ. ಆದರೆ ಡಿಕೆಶಿ ಅವರ ಪಕ್ಷದ ಸಾಂಪ್ರದಾಯಿಕ ಮಾರುಕಟ್ಟೆ ಸಾಮರ್ಥ್ಯವೂ ಕೂಡ ಕಡಿಮೆ ಆಗಿಲ್ಲ ಅನ್ನೋ ದೂರದೃಷ್ಟಿ ಕೂಡ ಇದೆ.
ಹೌದು, ರಾಜಕೀಯ ವಿಶ್ಲೇಷಕರು ಈ ಸಂಘರ್ಷವನ್ನ ಮಹತ್ವದ ಕಠಿಣ ಕ್ರಮ ಎಂದು ಕರೆಯುತ್ತಿದ್ದಾರೆ. ಪಕ್ಷದೊಳಗಿನ ತೀವ್ರ ಸಂಘರ್ಷವು ಮುಂದಿನ ಚುನಾವಣೆಗೆ ಪರಿಣಾಮ ಬೀರುತ್ತದೆ ಎಂಬ ಮಾತುಗಳಿವೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಎರಡೂ ತಮ್ಮ ತಂತ್ರಗಳು ಮತ್ತು ಮೋಹಕ ಯುಕ್ತಿಗಳೊಂದಿಗೆ ಹೋರಾಟ ನಡೆಸಿದ್ದಾರೆ. ಎಸ್, ಮುಂದಿನ ದಿನಗಳಲ್ಲೇ ಈ ಸಂಘರ್ಷವು ಹೇಗೆ ಹತ್ತಿರದಿಂದ ಅಭಿವೃದ್ಧಿಯಾಗುತ್ತಿದೆಯೋ ನೋಡಬೇಕು. ಪಕ್ಷದ ಸಭೆಗಳಲ್ಲಿ ತೀರ್ಮಾನಗಳು, ಹಂತ ಹಂತವಾಗಿ ಬರುವ ರಾಜಕೀಯ ಯತ್ನಗಳು ಈ ರಾಜ್ಯದ ಮುಂದಿನ ಸರ್ಕಾರದ ರೂಪವನ್ನ ನಿರ್ಧರಿಸಲಿವೆ. ಇದೀಗ ಸಿದ್ದರಾಮಯ್ಯ ಮತ್ತು ಡಿಕೆಶಿ ನಡುವೆ ನಡೆಯುತ್ತಿರುವ ಈ ರಾಜಕೀಯ ರಣರಂಗವೂ ಕೂಡ ಮುಂದಿನ ದಿನಗಳಲ್ಲಿ ರಾಜ್ಯದ ರಾಜಕೀಯ ಪಟವನ್ನ ಸಂಪೂರ್ಣ ಬದಲಾಯಿಸಬಹುದು ಅನ್ನೋ ಮಾತುಗಳು ಕೂಡ ಕೇಳ್ಬರ್ತಿವೆ. ಒಟ್ನಲ್ಲಿ ರಾಜಕೀಯ ಏನಾಗುತ್ತೋ ಅನ್ನೋದರ ಬಗ್ಗೆ ಎಲ್ಲರಿಗೂ ಕುತೂಹಲ ಅಂತೂ ಇದ್ದೇ ಇದೆ, ನಮಗೂ ಕೂಡ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೂ ಕೂಡ ನಿಮ್ಮೆಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಾಳೆ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಧನ್ಯವಾದಗಳು ಕರ್ನಾಡು.